ಮಾತೆರೆಗ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Hope you all are doing well. Welcome to Sinchana's YouTube channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. ಇದು ಜಪಾನಲ್ಲಿ ನಮಗೆ ಎರಡನೇ ದಿನ. ಗ್ರಾಸರೀಸ್ ಎಲ್ಲ ಏನು ನಮ್ಮ ಹತ್ರ ಜಾಸ್ತಿ ಇರಲಿಲ್ಲ. ಸೊ ಇದ್ದಿದ್ರಲ್ಲಿ ಮ್ಯಾಗಿ ಪ್ಯಾಕೆಟ್ಸ್ ಇತ್ತು. ಇನ್ನು ಇಂಡಿಯಾದಿಂದ ತರಿಸಿರೋ ಗ್ರಾಸರೀಸ್ ಎಲ್ಲ ಬರೋ ತನಕನೂ ಇದೇ ನಮಗೆ ಸರ್ವೈವಿಂಗ್ ಆಗಿದೆ. ಸೊ ಹಾಗಾಗಿ ಮ್ಯಾಗಿ ಮಾಡ್ಕೊಂಡ್ವಿ. ಎಗ್ ಹಾಕ್ಬಿಟ್ಟು ಸ್ವಲ್ಪ ರಕ್ಷಿತಿಗೂ ಮ್ಯಾಗಿ ಎಲ್ಲ ಮಾಡ್ಕೊಟ್ಟೆ. ನಮ್ಗೇನಾಗಿದೆ ಅಂತ ಹೇಳಿದ್ರೆ, ನಾವು ಇಂಡಿಯಾ ಟೈಮಿಂಗ್ಸಿಗೆ ಸೆಟ್ ಆಗಿ ಹೋಗ್ಬಿಟ್ಟಿದೀವಿ. ಇನ್ನು ಇಲ್ಲಿ ಟೈಮಿಂಗ್ಸಿಗೆ ಅಡ್ಜಸ್ಟ್ ಆಗಬೇಕು. ನಾವು ಮಲ್ಗೋದು ಅದೇ ಟೈಮಿಂಗ್ಸಿಗೆ, ಏಳೋದು ಇಂಡಿಯನ್ ಟೈಮಿಂಗ್ಸಿಗೆ. ಸೊ ಇಲ್ಲಿ ನಾವು ಇಂಡಿಯನ್ ಟೈಮಿಂಗ್ಸಿಗೆ ಬೆಳಗ್ಗೆ ಎದ್ರೆ ಮಧ್ಯಾಹ್ನ ಆಗಿರುತ್ತೆ. ಸೊ ಇನ್ನೂ ನಾವು ಅಡ್ಜಸ್ಟ್ ಆಗೋಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅನ್ಸುತ್ತೆ.
ಇವತ್ತು ಇಲ್ಲಿ ಒಂಥರ ಮೋಡ ಕವಿದ ವಾತಾವರಣ, ಒಂಥರ ಫುಲ್ ಮಳೆ ಬರುತ್ತೆ ಅನ್ಸುತ್ತೆ. ಬೆಳಿಗ್ಗೆ ಬಂದು ಹೋಗಿದೆ, ನಾವು ಹೇಳೋದ್ರೊಳಗಡೆನೆ ನಮಗೆ ಮಳೆ ನೋಡೋಕ್ಕೇನು ಸಿಗಲಿಲ್ಲ. ಅದು ನಿಂತ ಮೇಲೆ ನಾವು ಎದ್ದಿರೋದು. ಬಟ್ ಆಮೇಲೆ ಒಂದು ಸ್ವಲ್ಪ ಬಿಸಿಲು ಬಂದಿತ್ತು. ಇವಾಗ ಮತ್ತೆ ಫುಲ್ಲು ಮೋಡ ಮೋಡ ಥರ ಆಗಿದೆ ನೋಡಿ, ತೋರಿಸ್ತೀನಿ. ಲೈಟಾಗಿ ಮಳೆ ಬರ್ತಾ ಇದೆ. ಪಾಪ ರಕ್ಷಿತಿಗೆ ಏನು ಮಾಡಬೇಕು, ಎಲ್ಲಿ ಹೋಗಬೇಕು, ಏನು ಓಡ್ತಿಲ್ಲ. ನಿಂಗೆ ಆಫೀಸ್ ಸ್ಟಾರ್ಟ್ ಆದ್ಮೇಲೆ ಸರಿ ಆಗುತ್ತೆ ಆ್ಯಕ್ಚುಲಿ. ಇವಾಗ ಇನ್ನೂ ಇವಾಗ ನಾವು ಒಂದು ವಾರ ಮುಂಚೆನೇ ಬಂದ್ವಿ. ಬಂದಿದ್ದು ಎಷ್ಟು ಒಳ್ಳೆ ಆಯಿತು ಅಲ್ವಾ ಅಪ್ಪ.
ಲಾಸ್ಟ್ ಟೈಮ್ ಹೋಗಿದ್ದು ಮಾರ್ಕೆಟಲ್ಲಿ ನಾವು ವೆಜ್ಜಸ್ ಎಲ್ಲ ಏನೂ ತಗೊಬಂದಿರ್ಲಿಲ್ಲ. ಬಟ್ ಬೇಸಿಕ್ ಮಸಾಲೆ ಎಲ್ಲ ತಗೊಬಂದಿದ್ವಲ್ಲ, ಹಾಗಾಗಿ ವೆಜ್ಜಸ್ಸು, ಹಾಲು, ಮೊಸರೆಲ್ಲ ತಗೊಬಂದು ಕುಕ್ ಮಾಡ್ಕೊಳ್ಳೋಣ ಅಂತ ಮನೆ ಹತ್ರನೇ ಇದ್ದಿದ್ದು ಒಂದು ಮಾರ್ಕೆಟಿಗೆ ಹೋದ್ವಿ. ಎಲ್ಲ ಮುಗಿಸ್ಕೊಂಡು ಹೊರಗೆ ಬರ್ತಾ ಓ ಮೈ ಗಾಡ್, ಎಷ್ಟು ಜೋರಾಗಿ ಮಳೆ ಬರ್ತಿತ್ತು ಅಂದ್ರೆ, ನಾವು ಜಪಾನ್ ಬರ್ಬೇಕಾದ್ರೆ ಮಳೆನೇ ನಮ್ಗೆ ಅದ್ದೂರಿಯಾಗಿ welcome ಮಾಡ್ತು ಅಂತ ಅನ್ಸ್ಬಿಡ್ತು.
ವೆಜ್ಜಸ್ ತೊಗೊಂಡು ಬಂದಾಯಿತು. ಇವಾಗ ಕಸ ಗುಡ್ಸೋದು, ನೆಲ ಒರ್ಸೋಕ್ಕೆಲ್ಲ ಬೇಕಲ್ಲ, ಸೊ ಅದೆಲ್ಲ ತೊಗೊಂಬರ್ಬೇಕು. ಕೆಲವೊಂದು ಸ್ಟೋರ್ ಮಾಡಲಿಕ್ಕೆಲ್ಲ ಥಿಂಗ್ಸ್ ಬೇಕು. ಅದೆಲ್ಲ ದೈಸೋದಲ್ಲಿ ಕಮ್ಮಿಗೆ ಸಿಗುತ್ತೆ, 100 ಯೆನ್ ಶಾಪ್. ಸೊ ಹಾಗಾಗಿ ದೈಸೋಗೆ ಹೊರಟಿದ್ದೀವಿ ಇವಾಗ.
ಬಸ್ ಸ್ಟ್ಯಾಂಡಿಗೆ ಬಂದು ಸಾಕಾಯ್ತು.
ಇದು ನೋಡಿ, ಬಸ್ ಸ್ಟ್ಯಾಂಡ್ ಹೆಂಗಿರುತ್ತೆ ಅಂದರೆ, ಪ್ರಾಪರ್ ಬಸ್ ಸ್ಟ್ಯಾಂಡ್ ಅಂತ ಅಲ್ಲ ಇದು. ಹೀಗೆ ನಮ್ಮ ಏರಿಯಾಗೆಲ್ಲ ಬಸ್ ಸ್ಟಾಪ್ ಥರ ಹಿಂಗೆ ಹತ್ತುತ್ತೀವಲ್ಲ, ಅಲ್ಲೂ ಈ ಥರ ಕುತ್ಕೊಳ್ಳೋಕೆಲ್ಲ ಮಾಡಿರ್ತಾರೆ. ಆಮೇಲೆ ಬಸ್ ರೂಟು, ಅದ್ರ ಬಸ್ಸಿನ ಡೀಟೇಲ್ಸು, ಅದೆಲ್ಲ ಬೋರ್ಡು ಎಲ್ಲ ಇರುತ್ತೆ. ಸೊ ಅಲ್ಲಿ ಬಂದು ನಾವು ಬಸ್ ಹತ್ಬೇಕು. ಇವಾಗ ನಾವು ರೋಡ್ ಸೈಡ್ ನಿಂತಿದ್ದೀವಿ ಅಂದ ತಕ್ಷಣ ಬಸ್ ನಿಲ್ಸಲ್ಲ ಇಲ್ಲಿ. ಪ್ರಾಪರ್ ಬಸ್ ಸ್ಟಾಪಲ್ಲೇ ನಿಂತು ಹತ್ತಬೇಕು.
ಜಪಾನಲ್ಲಿ ಬಸ್ ಟಿಕೆಟ್ ತೆಗೆಯೋ ಸಿಸ್ಟಮ್ ಆಗಿರ್ಬೋದು, ಬಸ್ಗಳೆಲ್ಲ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ನಾವಿಬ್ರು ಫಸ್ಟ್ ಟೈಮ್ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು ಟೋಕಿಯೋ ಶಿಫ್ಟ್ ಆದ್ಮೇಲೆ. ರಕ್ಷಿತಿಗಂತೂ ಸ್ವಲ್ಪ ಕನ್ಫ್ಯೂಸ್ಡ್ ಆಗಿದ್ದ. ಬಟ್ ಇಲ್ಲಿನ ಡ್ರೈವರ್ಸ್ ಎಲ್ಲ ತುಂಬಾ ಹೆಲ್ಪ್ ಮಾಡ್ತಾರೆ. ನಾವು ಇಂಡಿಯನ್ಸ್ ಅಂತ ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಇವ್ರಿಗೆ ಅಷ್ಟು ಗೊತ್ತಿಲ್ವೇನೋ ಅಂತ. ಅವರೇ ಎಲ್ಲ ಕೇಳ್ತಾರೆ ಯಾವ ಸ್ಟಾಪ್ ಏನು ಅಂತೆಲ್ಲ. ಹೋದ ತಕ್ಷಣನೇ ಈ ತರ ಮಷೀನ್ ಇರುತ್ತೆ. ಸೊ ಅಲ್ಲಿ ನಾವು ಅಮೌಂಟ್ ನ ಹಾಕ್ಬೇಕು. ಟಿಕೆಟ್ ಎಲ್ಲ ಏನು ಇರಲ್ಲ, ನಾವು ಅಮೌಂಟ್ ಹಾಕೋದಷ್ಟೇ. ನಮ್ಮ ಸ್ಟಾಪಿಗೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳಿ ನಮ್ಗೆ ಗೂಗಲ್ ಮ್ಯಾಪ್ಸ್ ಅಲ್ಲಿ ತೋರಿಸುತ್ತೆ. ಅಷ್ಟು ಅಮೌಂಟ್ ನ ನಾವು ಹಾಕಿದ್ರೆ ಆಯ್ತು. ಇಲ್ಲ ಡ್ರೈವರ್ ಹತ್ರ ಕೇಳಿದ್ರೆ ಅವ್ರು ಹೇಳ್ತಾರೆ ಎಷ್ಟು ಹಾಕ್ಬೇಕು ಅಂತ, ಅಷ್ಟನ್ನ ಪೇ ಮಾಡ್ಬೇಕು.
ಇನ್ನು ಬಸ್ಸಿಂದ ಇಳಿಬೇಕಾದ್ರೂ ಅಷ್ಟೇ ಡಿಸ್ಪ್ಲೇ ಎಲ್ಲದೂ ಬರ್ತಿರುತ್ತೆ, ನಾವು ಇವಾಗ ಎಲ್ಲಿದ್ದೀವಿ, ನೆಕ್ಸ್ಟ್ ಸ್ಟಾಪ್ ಯಾವ್ದು ಅಂತೆಲ್ಲ. ನಮ್ಮ ಸ್ಟಾಪ್ ಬರ್ತಿದ್ದಂಗೆನೆ ನಾವಿಲ್ಲಿ ಬೆಲ್ ಮಾಡ್ಬೇಕು ಸ್ಟಾಪ್ ಅಂತ. ಇಲ್ಲಿ ನಾವು ಬೆಲ್ ಮಾಡಿದ್ರೆ ಡ್ರೈವರಿಗೆ ಸಿಗ್ನಲ್ ಹೋಗುತ್ತೆ, ಅವಾಗ ಅವ್ರು ನಮ್ ಸ್ಟಾಪ್ ಬಂದಾಗ ಬಸ್ನ ನಿಲ್ಲಿಸ್ತಾರೆ. ಅದರ್ವೈಸ್ ಇಲ್ಲ ಅಂದ್ರೆ ಅವ್ರು ಬಸ್ನೇ ನಿಲ್ಸಲ್ಲ. ಇಲ್ಲಿ ರೂಲ್ಸ್ ನೆಲ್ಲ ತುಂಬಾ ಸಿಸ್ಟಮೆಟಿಕ್ ಆಗಿ ಫಾಲೋ ಮಾಡ್ತಾರೆ, ನೋಡ್ಲಿಕ್ಕಂತೂ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಬಸ್ಸಿಂದ ನಾವು ಬಂದಿದ್ದು ದೈಸೋಗೆ. ದೈಸೋ ಬಂದು 100 ಯೆನ್ ಶಾಪ್ ಅಂತಾನೆ ಫೇಮಸ್ ಜಪಾನಲ್ಲಿ. ಇಲ್ಲಿ ಏನ್ ತಗೊಂಡ್ರು ಆಲ್ಮೋಸ್ಟ್ 100 ಯೆನ್. 100 ಯೆನ್ ಅಂದ್ರೆ ಇಂಡಿಯನ್ ರುಪೀಸ್ ಅಲ್ಲಿ 60 ರುಪೀಸ್ ಆಲ್ಮೋಸ್ಟ್ ಅಷ್ಟೇ ಇರುತ್ತೆ, ಕೆಲವೊಂದೆಲ್ಲ ಜಾಸ್ತಿ ಇರುತ್ತೆ ಅಷ್ಟೇ. ಇಲ್ಲಿ ನಾವು ಕೆಲವೊಂದು ಹೋಮ್ ಎಸೆನ್ಷಿಯಲ್ಸ್ ಎಲ್ಲ ತಗೊಂಡ್ವಿ.
ಬೆಳಿಗ್ಗೆ ನಾವು ಎದ್ದಿದ್ದು ಲೇಟ್ ಆಗಿದ್ರಿಂದ ನಮಗೆ ಎಲ್ಲ ಶಾಪ್ ಮಾಡಿ ಇವಾಗ ಮುಗಿಸ್ಬೇಕಾದ್ರೆ ಇವಾಗ ಟೈಮ್ ಬಂದು ಆಲ್ರೆಡಿ ಇಲ್ಲಿ 5:30 ಆಯಿತು. ನನಗಂತೂ ಎಷ್ಟು ಬೇಗ ದಿನ ಹೋಯ್ತಂತಾನೆ ಗೊತ್ತಾಗಿಲ್ಲ. ಅಂದರೆ ನಾವು ಎದ್ದಿರೋದೇ ಮಧ್ಯಾಹ್ನ, ಇಲ್ಲಿ ಬಂದು ಲ್ಯಾಂಡ್ ಆಗಿದ್ದೆಲ್ಲ ಮುಗಿಸ್ಬೇಕಾದ್ರೆ ಇಷ್ಟೊತ್ತಾಯ್ತಾ. ನಾಳೆಯಿಂದ ಕರೆಕ್ಟು ಟೈಮಿಂಗ್ಸ್ ಮೇಂಟೈನ್ ಮಾಡ್ಬೇಕು ನಾವು. ಏನೂ ಇಲ್ಲ, ಎದ್ದು ತಿಂಡಿ ತಿಂದು ಇವಾಗ ಇಡೀ ದಿನನೇ ಮುಗ್ದೋಯ್ತು ಅನ್ನೋ ಥರ ಫೀಲ್ ಆಗ್ತಾಯಿದೆ. ಇವಾಗ ಊಟ ಟೈಮಿಗೆ ತಿಂಡಿ ತಿಂದ್ವಿ, ಇವಾಗ ಸಂಜೆ ಆಯಿತು. ಇಲ್ಲೇ ಏನಾದರೂ ಫ್ಯಾಮಿಲಿ ಮಾರ್ಟಲ್ಲಿ ಏನಾದರೂ ತಿನ್ಕೊಂಡು ಈಗ ಫಸ್ಟ್ ರೂಮಿಗೆ ಹೋಗಿ ಇದೆಲ್ಲ ಸೆಟ್ ಮಾಡಬೇಕು. ಮತ್ತು ಡ್ರಗ್ ಸ್ಟೋರಿಗೆ ಒಂದು ಹೋಗೋದಿದೆ. ಈ ಶಾಂಪೂ, ಬಾಡಿ ವಾಶ್, ಕಂಡೀಷ್ನರ್ ಆ ಥರ ಐಟಮ್ಸ್ ಎಲ್ಲ ಡ್ರಗ್ ಸ್ಟೋರಲ್ಲಿ ತುಂಬ ಕಮ್ಮಿಗೆ ಸಿಗುತ್ತೆ. ಸೊ ಅದಕ್ಕೆ ಅಲ್ಲಿ ಹೋಗೋಣ ಅಂತ.
ಅಪ್ಪ, ಜಪಾನಲ್ಲಂತೂ ಈ ಡ್ರಗ್ ಸ್ಟೋರ್ ಎಲ್ಲ ಅರ್ಥನೇ ಆಗಲ್ಲ. ಅಲ್ಲಿರೋ ಒಂದೊಂದ್ ಪ್ರಾಡಕ್ಟ್ ಬಗ್ಗೆ ನಮ್ಗೆ ಒಂದೊಂದ್ ಪ್ರಾಡಕ್ಟ್ ನ ಸ್ಟಡಿ ಮಾಡ್ಲಿಕ್ಕೆ ಒಂದೊಂದ್ ದಿನ ಬೇಕು ಅನ್ಸುತ್ತೆ. ನಮಗೂ ಹುಡ್ಕ್ಲಿಕ್ಕೆ ಸುಮಾರು ಹೊತ್ತಾಯ್ತು ಶಾಂಪೂ, ಕಂಡೀಷನರ್ ಅಂತೆಲ್ಲ. ಡ್ರಗ್ ಸ್ಟೋರ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಇಲ್ಲಿ. ಅದ್ರ ಬಗ್ಗೆ ನಾನು ಬೇರೆನೆ ಸಪ್ರೇಟ್ ಆಗಿ ವಿಡಿಯೋ ಮಾಡ್ತೀನಿ. ನಾನು ಶಾಂಪೂ, ಕಂಡೀಷನರ್, ಬಾಡಿ ವಾಶ್ ಅಂತೆಲ್ಲ ತಗೊಂಡ್ವಿ ಅಷ್ಟೇ.
ಮೆಗ್ಡಿಗೆ ಬಂದ್ವಿ ಏನಾದರೂ ತಿನ್ನೋಣ ಅಂತ ಹೇಳಿ. ಜಪಾನಲ್ಲಿ ಮೆಗ್ಡಿ ಟೇಸ್ಟ್ ಹೆಂಗಿರುತ್ತೆ ಅಂತ ಇವನಿಗೆ ತೋರಿಸ್ಬೇಕು. ನಾನು ಲಾಸ್ಟ್ ಟೈಮ್ ಬಂದಾಗ ಹೋಗಿದ್ದೆ, ಬಟ್ ನಾನು ಚಿಕನ್ ನಗೆಟ್ಸ್ ಅಷ್ಟೇ ತೊಗೊಂಡೋಗಿದ್ದು. ಬರ್ಗರ್ ಆರ್ಡರ್ ಮಾಡಿದ್ದೀವಿ, ಹೇಗಿದೆ ಏನು ಅಂತ ನೋಡಬೇಕು.
ವ್ಯೂಸ್ ನೋಡಿ, ನಾವು ಕುತ್ಕೊಂಡಿರೋ ಹೋಟೆಲ್ ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ, ತೋರಿಸು.
ಸೂಪರ್ ಇದೆ actually. Chicken burger, French fries, nuggets. ಇದು ಯಾವ್ದು ನಿಂದು?
ಇಲ್ಲಿ ನೋಡಿ, ಇಲ್ಲಿಯ ಸ್ಪೆಷಾಲಿಟಿ ಅಂದರೆ ಇಲ್ಲಿ ಫಾಂಟ ಆರೆಂಜ್ ಫ್ಲೇವರ್ ಸಿಗ್ತದೆ, ಗ್ರೇಪ್ ಇದೆ, ಫಾಂಟ ಸಿಗತ್ತೆ.
ಗ್ರೇಪ್ ಫ್ಲೇವರಲ್ಲಿ ಸಿಗುತ್ತೆ. ಇಲ್ಲಿ ನೋಡಿ, ಗ್ರೇಪ್ ಫ್ಲೇವರಲ್ಲಿ ಫಾಂಟ ಸಿಗುತ್ತೆ. ಇಂಡಿಯಾದಲ್ಲಿ ಸಿಗಲ್ಲ ಇದು ಆ್ಯಕ್ಚುಲಿ. ನಿನಗೆ ಅರ್ಥ ಆಗ್ತಿದೆಯಾ? ಹೌದು,
ಮರ್ಯಾದೆಗೆ ಬೇಡ ನೋಡಿ, ಎಷ್ಟು ಕೊಡ್ತು
ಚೆನ್ನಾಗಿದೆ. ನಾನು ಚೆನ್ನಾಗಿರಲ್ವೇನೋ, ಟೇಸ್ಟು ಡಿಫ್ರೆಂಟಾಗಿರುತ್ತೆ ಅಂದ್ಕೊಂಡಿದ್ದೆ, but actually it's nice,
ನನ್ನೊಟ್ಟಿಗೆ ಬಂದಾಗೆಲ್ಲ ನೈಸ್ ಆಗಿರುತ್ತೆ.
better than India actually.
ಹೌದಾ?
ನಂಗೆ ಅಲ್ಲಿ ಇಂಡಿಯಾದಲ್ಲಿ ನಂಗೆ ಬರ್ಗರೆಲ್ಲ ಅಷ್ಟು ಇಷ್ಟ ಆಗಲ್ಲ. ಇಲ್ಲಿ ತುಂಬ ಚೆನ್ನಾಗಿದೆ, ಒಂಥರ ಜ್ಯೂಸಿ ಜ್ಯೂಸಿ ಥರ ಸೂಪರ್ ಇದೆ. ನಂಗೆ ಲಾಸ್ಟ್ ಟೈಮ್ ಬಂದಾಗೆ ಜಪಾನಲ್ಲಿ ಫುಡ್ಡಿಗೆಲ್ಲ ನಂಗೆ ಏನು ಸಮಸ್ಯೆ ಆಗಿರಲಿಲ್ಲ, ಚೆನ್ನಾಗೇ ತಿನ್ಕೊಂಡು ಹೋಗಿದ್ದೆ ಎಲ್ಲ. ಸೂಪರ್ ಇದೆ ಮೆಗ್ಡಿ. ಇದೆಲ್ಲ ಜಪಾನ್ ಅವರ ಸ್ಪೆಷಲ್ ಮಯೋ, ಸೂಪರ್ ಆಗಿದೆ ಮಾತ್ರ ಅಲ್ಲ.
ಇಲ್ಲಿನ ರೋಡ್ಗಳಲ್ಲಂತೂ ಆರಾಮ್ಸೆ ಕಣ್ಣು ಮುಚ್ಕೊಂಡ್ ಬೇಕಾದ್ರೂ ರೋಡ್ ಕ್ರಾಸ್ ಮಾಡ್ಬೋದು. ನೀವು ನಾನು ಲಾಸ್ಟ್ ಟೈಮ್ ಜಪಾನ್ ವಿಸಿಟ್ ಮಾಡಿದ ವಿಡಿಯೋಸ್ ಎಲ್ಲ ನೋಡಿದ್ರೆ ನಿಮ್ಗೆ ಆಲ್ರೆಡಿ ನಾನು ಅದ್ರಲ್ಲಿ ಹೇಳಿದ್ದೆ. ಸೊ ಇಲ್ಲಿ ಈ ತರ ರೆಡ್ ಸಿಗ್ನಲ್ ಇರುತ್ತೆ. ರೆಡ್ ಸಿಗ್ನಲ್ ಇದ್ದಾಗ ಯಾರು ಕ್ರಾಸ್ ಮಾಡಲ್ಲ ರೋಡ್ನ, ಬರೀ ಖಾಲಿ ವೆಹಿಕಲ್ಸ್ಗಳು ಮಾತ್ರ ಓಡಾಡಕ್ಕೆ. ಸೊ ಅದು ಗ್ರೀನ್ ಸಿಗ್ನಲ್ ಆದ್ಮೇಲೆ ಎಲ್ಲಾ ಜನರು ಕ್ರಾಸ್ ಮಾಡ್ತಾರೆ, ಅಲ್ಲಿ ತನಕನೂ ವೆಯ್ಟ್ ಮಾಡ್ತಾರೆ, ಒಬ್ರು ರೂಲ್ಸ್ ನ ಬ್ರೇಕ್ ಮಾಡಲ್ಲ ಗೊತ್ತಾ. ಇನ್ನು ಬಸ್ ಹತ್ಬೇಕಾದ್ರೂ ಅಷ್ಟೇ, ನಾವು ಬಸ್ ಸ್ಟ್ಯಾಂಡ್ ಬಂದ್ರೆ ಏನ್ ಇವರೆಲ್ಲ ಇಷ್ಟು ಉದ್ದಕ್ಕೆ ನಿಂತಿದ್ದಾರೆ ಅಂತ ನಾವಿಬ್ರು ಯೋಚನೆ ಮಾಡ್ತಿದ್ವಿ. ಆಮೇಲೆ ನೋಡಿದ್ರೆ ಇವ್ರು ಬಸ್ ಬರೋಕ್ಕಿಂತ ಮುಂಚೆನೆ ಉದ್ದಕ್ಕೆ ಕ್ಯೂ ನಿಂತ್ಕೊಳ್ತಾರೆ. ಬಸ್ ಬಂದಾದ್ಮೇಲೂ ಅಷ್ಟೇ ಎಲ್ರು ಓಡೋಗ್ಬಿಟ್ಟು ಬಸ್ ಹತ್ತಲ್ಲ, ಲೈನಲ್ಲೇ ಬಸ್ ಹತ್ತೋದು. ಯಾರಿಗೆ ಎಷ್ಟೇ ಅರ್ಜೆಂಟ್ ಇದ್ರೂನು ಆ ಲೈನಲ್ಲೇ ಬಂದು ಒಬ್ರೊಬ್ರಾಗಿನೇ ಬಸ್ ಹತ್ತುತ್ತಾರೆ.
ಇಲ್ಲೊಂದು ಖುಷಿ ಆಗೋದೇನಂದ್ರೆ ರೋಡಲ್ಲಿ ಯಾರೇ ಎದುರಿಗೆ ಬಂದ್ರು ಮುಖ ನೋಡಿದ ತಕ್ಷಣ ನಗಾಡ್ಬಿಟ್ಟು ಹಿಂಗೆ ಬೋ ಮಾಡ್ತಾರೆ. ಚಂದ ಅನ್ಸುತ್ತೆ ಅವ್ರಿಗೆ ಬೋ ಮಾಡೋಕ್ಕೆ. ರಕ್ಷಿತಿಗೆ ಒಂದು ಫ್ರೆಂಡ್ ಸಿಕ್ತು. ಹಲೋ,
ಮುಟ್ಟ
ಇರ್ಲಿ ಬಾ.
ಬಾಯ್.
ಇವಾಗ ಇಲ್ಲಿ ಇನ್ನೂ ಟೈಮ್ 7 ಗಂಟೆ, ಇನ್ನೂ ಕತ್ಲಾಗಿಲ್ಲ ಅಲ್ಲ? ಇನ್ನೂ ಕತ್ಲಾಗಿಲ್ಲ. ಅಯ್ಯಬ್ಬ, ಇದೆಲ್ಲ ಹಿಡ್ಕೊಂಡು ನಡೆಯೋದಂದ್ರೆ ಕಷ್ಟ. ಇಲ್ಲೇ ಒಂದು ಪಾರ್ಕ್ ಇದೆ ನೋಡು. ಇನ್ನು ನಮ್ಮ ಏರಿಯಾನೆಲ್ಲ ನಾವು ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ಬೇಕು. ನನಗಂತೂ ಜಪಾನ್ ಬಂದಾಗಿಂದ ಎಲ್ಲದನ್ನು ಆರ್ಗನೈಸ್ ಮಾಡು, ಮನೆ ಸೆಟ್ ಮಾಡು, ಇದೇ ಕೆಲಸ ಆಗೋಗ್ಬಿಟ್ಟಿದೆ. ಮತ್ತು ನನಗೆ ತಂದಿದ್ದನ್ನು ಆವಾಗವಾಗಲೇ ಸೆಟ್ ಮಾಡಿ ಇಟ್ಬಿಡ್ಬೇಕು, ಅದನ್ನ ಸ್ಟಾಕ್ ಇಟ್ಬಿಟ್ರೆ ಇನ್ನೂ ದೊಡ್ಡದಾಗುತ್ತೆ ಅಂತ ನನ್ನ ಫೀಲಿಂಗು. ಇಲ್ಲಂತೂ ಡವ್ ಮತ್ತು ಪ್ಯಾಂಟಿನ್ ಕಂಪನಿ ತುಂಬಾ ಫೇಮಸ್ ಅನ್ಸುತ್ತೆ. ಆ ಡ್ರಗ್ ಸ್ಟೋರಲ್ಲಂತೂ ಪ್ಯಾಂಟಿನ್ ಶಾಂಪೂ ಕಂಡೀಷ್ನರಲ್ಲಿ ಎಷ್ಟಕ್ಕೊಂದು ವೆರೈಟಿ ಆಪ್ಷನ್ಸ್ ಇತ್ತು. ನಾನು ಟ್ರೈ ಮಾಡೋಣ ಅಂತ ಅದನ್ನೇ ತಗೊಬಂದೆ. ಇವತ್ತಂತೂ ಎಷ್ಟು ನೆಮ್ಮದಿ ಅಂದರೆ ಇಡೀ ಮನೆಯೆಲ್ಲ ಆಲ್ಮೋಸ್ಟ್ ಸೆಟ್ ಮಾಡಿ ಒಳ್ಳೆ ಒಂದು ಶವರ್ ತೊಗೊಂಡು ಎಷ್ಟು ರಿಫ್ರೆಶ್ ಫೀಲ್ ಆಗ್ತಿದೆ ಅಂದರೆ, ನಿನ್ನೆ ಒಂಥರ ಕ್ಲಮ್ಸಿ ಕ್ಲಮ್ಸಿ ಏನೋ ಒಂಥರ ಟೆನ್ಷನ್ ಟೆನ್ಷನ್ ಏನೋ ಒಂಥರ ಫೀಲು. ಇವತ್ತು ಒಂದು ಸ್ವಲ್ಪ ನೆಮ್ಮದಿ ಇಬ್ಬರಿಗೂ. ಅಟ್ಲೀಸ್ಟ್ ಮನೆದೊಂದು 60% ಕೆಲಸ ಎಲ್ಲ ಮುಗೀತು ಅನ್ನೋದೊಂದು ನೆಮ್ಮದಿ. ಇವಾಗ ನಾವು ಸಂಜೆ ಬರ್ತಾ ಮೆಗ್ಡಿಗೆ ಹೋಗಿದ್ವಲ್ಲ, ಸೊ ಟಮ್ಮಿ ಆಲ್ರೆಡಿ ಫುಲ್ ಇದೆ ಇಬ್ಬರಿಗೂ. ಜಾಸ್ತಿ ಏನು ತುಂಬಬೇಡ, ಲೈಟ್ ಫುಡ್ ಏನಾದ್ರು ತಿನ್ನೋಣ ಅಂತ ಓಟ್ಸ್ ಮಾಡಿಕೊಡ್ತಾ ಇದ್ದೀನಿ ರಕ್ಷಕ್ಕೆ.
ಲೈಟ್ ಫುಡ್ಡೇ ಇರಲಿ ಅಂತ ಹೇಳ್ಬಿಟ್ಟು ಓಟ್ಸು ಮತ್ತೆ ಚಾಕ್ಲೇಟ್ ಮಿಲ್ಕ್ನ ಮಾಡಿದ್ದೆ, ತುಂಬಾನೇ ಟೇಸ್ಟಿಯಾಗಿತ್ತು.
ನೋಡಿ ಗೈಸ್, ಸಮಯ 2 ಗಂಟೆ. ನನ್ನ ಪರಿಸ್ಥಿತಿ ಏನಾಗ್ತಿದೆ ನಿಂಗೆ? ಏನು ಅದು ಇಲ್ಲಿದು ಅಲ್ಲಿದು ಟೈಮಿಂಗ್ಸ್ ಭಾಳ ಡಿಫ್ರೆನ್ಸ್ ಅಲ್ಲ. ಇದಿನ್ನು ಎರಡನೇ ದಿನ, it take some time. ನಿನ್ನೆನೂ ಮಲಗ್ತಾ ನಾವು 1:30 2 ಗಂಟೆ, ಇವತ್ತು ಕೂಡ ಅಷ್ಟೇ 2 ಗಂಟೆ ಆದರೂ ಇಬ್ಬರಿಗೂ ಒಂದು ಇಷ್ಟು ಸಾಸಿವೆ ಕಾಳಷ್ಟು ನಿದ್ದೆ ಬರ್ತಾ ಇಲ್ಲ. ನನ್ನ ಗಂಡ ಜಪಾನಿಗೆ ಬಂದು ಹುಚ್ಚ ಆಗ್ಬಿಟ್ಟಿದ್ದಾನೆ. ಅವರು ಮಧ್ಯರಾತ್ರಿ 2 ಗಂಟೆಯಲ್ಲಿ ಇದೇನು ಅಂತ ಟ್ರಾನ್ಸ್ಲೇಟ್ ಮಾಡಿ ನೋಡ್ಕೊಂಡು ಕಲಿತಾ ಇದ್ದಾನೆ.
ಒಂದ್ ದೇಶ ಬಿಟ್ಟು ಇನ್ನೊಂದ್ ದೇಶಕ್ಕೆ ಬಂದ್ರೆ ಅಡ್ಜಸ್ಟ್ ಆಗಕ್ಕೆ, ಸೆಟಲ್ ಆಗಕ್ಕೆ ತುಂಬಾನೇ ಟೈಮ್ ಹಿಡಿಯುತ್ತೆ. ಆ ಹಾರ್ಡ್ ಫೀಲಿಂಗ್ ಏನು ಅಂತ ನಮ್ಗೆ ಇವಾಗ ರಿಯಲೈಸ್ ಆಗ್ತಾ ಇದೆ. ಇಬ್ರು ತುಂಬಾನೇ ಕಷ್ಟಪಟ್ಟು ಅಡ್ಜಸ್ಟ್ ಆಗ್ತಾ ಇದೀವಿ. ಸೊ ಇದು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. Thank you for watching. Bye bye.